300 ಚಿಲ್ಲರೆ ಕೋಟಿ ಎಲ್ಲ ಮೈಸೂರಲ್ಲಿ ಆಗ್ಲೇ ಶಂಕುಸ್ಥಾಪನೆ ಆಗೋಯ್ತು. ರೈತರಿಗಿನ್ನ ಪರಿಹಾರ ಕೊಟ್ಟಿಲ್ಲ. ಎಲ್ಲ ಜವಾಬ್ದಾರಿಗಳು ಯಾರು ಅರ್ಜೆಂಟ್ ಹೋಗ್ಬೇಕಾಗಿದ್ದಿದ್ರೆ ಅವ್ರು ವಿನಂತಿ ಮಾಡ್ತಿದ್ದೆ. ಸ್ವಲ್ಪ ಭೂ ಸ್ವಾಧೀನದ ಪ್ರಕ್ರಿಯೆ ಬಗ್ಗೆ ಏನಾದರೂ ತಮ್ಮ ಗಮನದಲ್ಲಿದೆ, ನಾನು ಹೆಚ್ಚು ಹೇಳುವಂಥದ್ದು ಬೇಡ. ಅದರಿಂದ ನಾನು ಹೇಳುವಂಥದ್ದು ಇಷ್ಟೇ. ಇವತ್ತು ಈ ಒಂದು ತಾಲೂಕಿನಲ್ಲಿ ಆರೋಗ್ಯ ಸೇವೆಗಳ ಗುಣಮಟ್ಟ ಜಾಸ್ತಿ ಆಗಬೇಕು. ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿದ್ದೆ ನಾನು, ಖಾಸಗಿ ಆಸ್ಪತ್ರೆ, ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಸ್ಕ್ರಬ್ಸ್ ನೀವು ನೋಡಿದಿರಾ? ಖಾಸಗಿ ಆಸ್ಪತ್ರೆಯಲ್ಲಿ ಡಾಕ್ಟರ್ಗಳು ಯಾವ ರೀತಿ ಬಟ್ಟೆ ಹಾಕೊಳ್ತಾರೆ ನೋಡಿದೀರಾ? ಅದೇ ರೀತಿ ಇವತ್ತು ಇದು ಪ್ರಾಯೋಗಿಕವಾಗಿ ಚಿಂತಾಮಣಿ ತಾಲೂಕಿನಲ್ಲಿ ಇದು ಮಾಡಬೇಕು. ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಿನಂತಿಸ್ಕೊಳ್ತೇನೆ. ಯಾಕಂದ್ರೆ ನಮ್ಮ ಇದೇನೋ ನಾನು ಹೆಚ್ಚು ದಯವಿಟ್ಟು ನಮ್ಮ ವೈದ್ಯರು ಬೇಜಾರು ಮಾಡ್ಕೋಬಾರ್ದು, ಆದ್ರೆ ವಾಸ್ತವ ಅಂಶ ಹೇಳ್ತೇನೆ. ಸಾರ್ವಜನಿಕರಲ್ಲಿ ನಮ್ಮ ಒಂದು ಸರ್ಕಾರದ ಆಸ್ಪತ್ರೆಗಳ ಮೇಲೆ, ವೈದ್ಯರ ಮೇಲೆ, ಸಿಬ್ಬಂದಿ ಮೇಲೆ ಅಂತ ಒಳ್ಳೆ ರೀತಿಯಾದಂಥ ಅಭಿಪ್ರಾಯ ಇಲ್ಲ. ಯಾರು ಇರೋದಿಲ್ಲ ಆಸ್ಪತ್ರೆಯಲ್ಲಿ, ಸೂಕ್ತ ಸಮಯಕ್ಕೆ ಯಾರು ಇರೋದಿಲ್ಲ ಅಂತಕ್ಕಂಥದ್ದು. ಅದಕ್ಕಾಗಿ ಅವ್ರ ಗುರುತು ಸಿಗಬೇಕು. ಅವರು ಬೇರೆ ಬಟ್ಟೆ ಹಾಕೊಂಡು ಏಪ್ರನ್ ಮತ್ತೊಂದು ಕೋಟೆ ಹಂಗೆ ತೆಗೆದು ಬಿಸಾಕಿ ಚಿಂತಾಮಣಿಯಲ್ಲೋ ಇನ್ನೊಂದ್ ಕಡೆ ಓಡಾಡ್ತಾ ಇದ್ರೆ ಗುರುತು ಸಿಕ್ಕಲ್ಲ. ಈಗ ಅದಕ್ಕೆ ಅವ್ರಿಗೆ ಡ್ರೆಸ್ಸು ಏನು ಖಾಸಗಿ ಒಂದು ಕಾರ್ಪೊರೇಟ್ ಹಾಸ್ಪಿಟಲ್ ತರ ಕೊಟ್ಟಿರೋದು, ಅದ್ರ ಮೇಲೆ ಸಾರ್ವಜನಿಕ ಆಸ್ಪತ್ರೆ ಅಂತಿದೆ, ಮತ್ತೆ ಅವ್ರ ಹೆಸರು ಕೂಡ ಇದೆ. ಡಾಕ್ಟರ್ಗೆ ಒಂದು ಕಲರ್ ಡ್ರೆಸ್ಸು, ನರ್ಸಿಂಗ್ ಸ್ಟಾಫ್ ಒಂದು ಡ್ರೆಸ್ಸು, ಬೇರೆ ಬೇರೆ ಯಾರೇನೋ ಏನೋ ಅಲ್ಲಿ ಸಿಬ್ಬಂದಿ ವರ್ಗದವರಿದ್ದಾರೆ, ಅವ್ರೆಲ್ರಿಗೂ ಪ್ರತ್ಯೇಕವಾಗಿ ಆಯ್ಕೆ ಡ್ರೆಸ್ ಕಲರ್ ಅನ್ನು ಆಯ್ಕೆ ಮಾಡಿ ನಾನೇ ಇದೊಂದು ಪ್ರಾರಂಭ ಮಾಡೋಣ ಅಂತ ಹೇಳಿ ಅವ್ರಿಗೆ 3 ಜೊತೆ ಬಟ್ಟೆ ಕೊಡುವಂಥದ್ದು ಕೆಲಸ ಮಾಡಿದೀವಿ. ಕಾರಣ ನಾಳೆ ಉತ್ತರದಾಯಿತ್ವ ಇರಲಿ, ಅಕೌಂಟಬಿಲಿಟಿ ಇರಲಿ ಅಂತಕ್ಕಂಥ ದೃಷ್ಟಿಯಲ್ಲಿ ಮಾಡಿದ್ದೀವಿ. ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವರು ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಇದನ್ನ ಎಲ್ಲ ಕಡೆ ಇದನ್ನ ಇಂಟ್ರೊಡ್ಯೂಸ್ ಮಾಡೋಕ್ಕಾಗತ್ತಾ ಅಂತಕ್ಕಂಥ ಆಲೋಚನೆ ಮಾಡಿ ಇದನ್ನ ಪರಿಣಾಮಕಾರಿಯಾಗಿ ಇದು ಎಲ್ಲ ಕಡೆ ಒಂದು ಸರ್ಕಾರಿ ಆಸ್ಪತ್ರೆಯ ಒಂದು ಜನರಲ್ಲಿ ಇರ್ತಕ್ಕಂಥ ಅಭಿಪ್ರಾಯವನ್ನ ಒಂದು ಬದಲಾವಣೆ ಮಾಡ್ತಕ್ಕಂಥ ಒಂದು ಪ್ರಯತ್ನ ಆಗ್ಬೇಕು. ಇದೇನು ಇದು ಆಗಿದ್ ಮಾತ್ರಕ್ಕೆ ಬದಲಾವಣೆ ಆಗುತ್ತೆ ಅಂತ ನಾನು ಹೇಳೋದಿಲ್ಲ, ಎಲ್ಲೊಂದ್ ಕಡೆ ಬದ್ಧತೆ ಬರ್ಬೇಕಾಗತ್ತೆ. ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತು ಈ ರೀತಿ ಹಲವಾರು ಪ್ರಯತ್ನಗಳನ್ನ ನಾವು ಮಾಡುವಂಥದ್ದಕ್ಕೆ ಇವತ್ತು ಕೆಲಸ ಶುರು ಮಾಡಿದ್ದೀವಿ. ಈಗಾಗಲೇ 60 ಲಕ್ಷ ರೂಪಾಯಿಯಲ್ಲಿ ಟಾಯ್ಲೆಟ್ಗಳ ನವೀಕರಣ ನಾವೇನು ಡಿಸೈನ್ ಮಾಡಿಸಿದ್ವಿ, ಅದರಲ್ಲಿ ಅದೇ ತರ ಟಾಯ್ಲೆಟ್ಗಳ ನವೀಕರಣ ಕಾಮಗಾರಿ ಹಿಂದೆ 60 ಲಕ್ಷ ಕೊಟ್ಟಿದ್ರು, ಅದು ಲ್ಯಾಪ್ಸ್ ಆಗಬಾರ್ದು ಅಂತೇಳಿ ಟಾಯ್ಲೆಟ್ಗಳ ನವೀಕರಣವನ್ನ ಕೈಗೆತ್ತಿಕೊಂಡಿದ್ದೀವಿ. ಅದರಿಂದ ಇದು ಜಾಗ ಇಲ್ಲಿಂದ ಹಿಡಿದು ಆ ಪೆಟ್ರೋಲ್ ಬಂಕಿಂದ ಆಚೆ ರೋಡ್ವರೆಗೂ ಇದೆ, ಆ ಖಾಸಗಿ ಬಸ್ ಸ್ಟ್ಯಾಂಡು ಇದು ಕಡೆ ಸೇರುತ್ತೆ. ಇದೆಲ್ಲ ಸೇರಿ 1 ಎಕರೆ 20 ಕುಂಟೆ.
ಯಾಕಂದ್ರೆ ನಿಮ್ ಗಮನದಲ್ಲಿರಲಿ, ಇದಕ್ಕೆ ಇದು ಒಂದು ಪ್ರವೇಶ ಇರ್ತದೆ. ಮೇನ್ ಎಂಟ್ರೆನ್ಸ್ ಈ ಕಡೆ ಪೆಟ್ರೋಲ್ ಬಂಕ್ ಕಡೆಯಿಂದನೇ ಹೆಂಗೆ ಎಂಟ್ರೆನ್ಸ್ ಬರ್ತದೆ, ಅವೆಲ್ಲ ಆಸ್ಪತ್ರೆ ಜಾಗಕ್ಕೆ ಸೇರಿರ್ತಕ್ಕಂಥದ್ದು. ಇಲ್ಲಿ ಎಲ್ಲರ ಮುಂದೆ ತಮ್ಗೆ ಹೇಳ್ತಾ ಇರ್ತಕ್ಕಂಥ ವಿಚಾರ. ಅವೆಲ್ಲ ಹಂತ ಹಂತವಾಗಿ ಕಾಮಗಾರಿ ಪೂರ್ಣ ಆದ್ಮೇಲೆ ಅವನ್ನೆಲ್ಲ ಹಂತ ಹಂತವಾಗಿ ಅದನ್ನ ಇದ್ರೊಳಗೆ ಸೇರಿಸ್ಕೊಳ್ಳುವಂಥ ಕೆಲಸ ಆಗುತ್ತೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದರಿಂದ ಹೇಳುವಂಥ ವಿಚಾರಗಳು ಇನ್ನೂ ಬಹಳಷ್ಟಿದಾವೆ. ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಯಾಕೋ ಕಮ್ಮಿ ಮಾತಾಡಿದ್ರು, ಅದರಿಂದ ಇಷ್ಟೆಲ್ಲ ವಿಚಾರಗಳು ತಮ್ಮ ಗಮನಕ್ಕೆ ತಂದಿದ್ದೇವೆ. ಖಂಡಿತ ಒಂದು ಬದಲಾವಣೆ ಆಗಬೇಕು ಆರೋಗ್ಯ ಸೇವೆಗಳಲ್ಲಿ. ಮತ್ತೊಂದು ಅವ್ರ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ಅವರು ವೈದ್ಯಕೀಯ ಶಿಕ್ಷಣ ಸಚಿವರು ಒಂದು ಸಭೆ ಮಾಡಬೇಕಾಗುತ್ತೆ. ನಾನು ಒಂದು ಪ್ರಪೋಸಲ್ ಅವ್ರ ಮುಂದೆ ಇಟ್ಟಿದ್ದೇನೆ. ಈಗ Akash medical college, MVJ medical college, East Point medical college, ಇವೆಲ್ಲ ಕಾಲೇಜುಗಳಿದಾವೆ. ಸಪ್ತಗಿರಿ ಮೆಡಿಕಲ್ ಕಾಲೇಜ್, ಇವರೆಲ್ಲ ಬಂದು ನಮ್ಮಲ್ಲಿ ಕ್ಯಾಂಪ್ ಮಾಡ್ತಾರೆ. ಪೇಷಂಟ್ಸ್ನ ಐಡೆಂಟಿಫೈ ಮಾಡಿ ಕರ್ಕೊಂಡೋಗಿ ಆಪರೇಷನ್ ಮಾಡ್ತಾ ಇದ್ದಾರೆ. ನಾನೇನು ಪ್ರಪೋಸಲ್ ಕೊಡ್ತಾ ಇದ್ದೀನಿ, ಹಿಂದೆ ಒಂದು ಕಾಲದಲ್ಲಿ ವೈದ್ಯಕೀಯ ಕಾಲೇಜುಗಳ ಸಂಖ್ಯೆ ಜಾಸ್ತಿ ಆದಂಗೆ ಜಿಲ್ಲಾ ಆಸ್ಪತ್ರೆಗಳನ್ನ ಅದರ ವ್ಯಾಪ್ತಿಗೆ, ವೈದ್ಯಕೀಯ ಕಾಲೇಜು ವ್ಯಾಪ್ತಿಗೆ ಕೊಟ್ಟು ಅವರು ಅಲ್ಲಿ ಆ ಆಸ್ಪತ್ರೆಯ ಮೇಲ್ವಿಚಾರಣೆ ಮಾಡಿಕೊಂಡು ಆ ಮಕ್ಕಳ ಒಂದು ಮೆಡಿಕಲ್ ಎಕ್ಸ್ಪೋಜರ್ಗೆ, ಕ್ಲಿನಿಕಲ್ ಎಕ್ಸ್ಪೋಜರ್ಗೆ ಬಳಸ್ತಾ ಇರ್ತಕ್ಕಂಥದ್ದು ಒಂದು ಹಿಂದೆ ಇತ್ತು. ಈಗಲೂ ವೆನ್ಲಾಕ್ ಆಸ್ಪತ್ರೆ, ಮೋಸ್ಟ್ಲಿ ಚಿಗಟೇರಿ ಆಸ್ಪತ್ರೆ ಇರ್ಬೋದು ಅಂತ ಕಾಣ್ತದೆ, ಎರಡು ಆಸ್ಪತ್ರೆ. ಅದನ್ನ ಮತ್ತೆ ಯಾಕೆ ತರಬಾರ್ದು? ನಮ್ಮ ತಾಲೂಕು ಆಸ್ಪತ್ರೆನ ಇವ್ರು ಯಾವ್ದೋ ಆಸ್ಪತ್ರೆ ಜೊತೆಗೆ ಯಾಕೆ ಕೈ ಜೋಡಿಸುವಂತ ಕೆಲಸ ಆಗ್ಬಾರ್ದು? ಸಿಬ್ಬಂದಿಗಳು ಬರ್ತಾರೆ, ಇಲ್ಲಿ ಸ್ಟೂಡೆಂಟ್ಸ್ ಬರ್ಬೋದು, ಇಲ್ಲ ಅಂತ ಹೇಳಲ್ಲ. ಮೆಡಿಕಲ್ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಎಕ್ಸ್ಪೋಜರ್ ಸಿಗುತ್ತೆ. ನಮ್ಮ ಇಲ್ಲಿರ್ತಕ್ಕಂಥ ಪೇಷಂಟ್ಸ್ಗೂ ಇವತ್ತು ಒಳ್ಳೆ ಗುಣಮಟ್ಟದ ಒಂದು ಚಿಕಿತ್ಸೆ ಸಿಗುವಂಥದ್ದಾಗುತ್ತೆ. ಹೆಚ್ಚಿನ ಚಿಕಿತ್ಸೆಗೆ ಅವ್ರ ಹಾಸ್ಪಿಟಲ್ ಹೋಗಿ ಮಾಡುವಂಥದ್ದು ಆಗುತ್ತೆ. ಅದರಿಂದ ಇಲ್ಲಿ ಮೇಲ್ವಿಚಾರಣೆ, ಇಲ್ಲಿ ಹೌಸ್ ಕೀಪಿಂಗು ಮತ್ತೊಂದು ಇವೆಲ್ಲ ಒಂದು ಬಹಳ ಸ್ವಚ್ಛವಾಗಿರುವಂಥ ಕೆಲಸನೂ ಆಗುತ್ತೆ. ದಯವಿಟ್ಟು ಅದೊಂದು ನಾವು ಅವರು ನೀವೆಲ್ಲ ಮಾತಾಡಿ ಒಂದು ನಮ್ಮಲ್ಲೇ ಒಂದು ಪ್ರಾಯೋಗಿಕವಾಗಿ ಒಂದು ಎಕ್ಸ್ಪೆರಿಮೆಂಟ್, ಒಂದು ಟ್ರಯಲ್ ಮಾಡೋಣ. ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅವರು ಒಪ್ಪದೇ ಇರ್ಬೋದು ಈ ಆಸ್ಪತ್ರೆ ಅಟ್ಯಾಚ್ಮೆಂಟು, ಆದ್ರೆ ನಾನು ಅವ್ರ ಮೆಡಿಕಲ್ ಕಾಲೇಜ್ ಕೆಲವ್ರಿಗೆ ಹೇಳಿದೆ, ನಿಮಗೆ ಮಕ್ಕಳಿಗೆ ಮೆಡಿಕಲ್ ಓದುವಂಥ ಮಕ್ಕಳಿಗೆ ಪೇಷಂಟ್ಗಳ ಸಂಖ್ಯೆ ಎಷ್ಟು ನೋಡಿದ್ರೆ ಅಷ್ಟು ಅನುಭವ ಆಗುತ್ತೆ ಅವ್ರಿಗೆ, ಅಷ್ಟು ಅವರು ಜ್ಞಾನವನ್ನು ಪಡಿತಾರೆ. ನೀವು ನ್ಯಾಷನಲ್ ಮೆಡಿಕಲ್ ಕಮಿಷನ್ ಇದನ್ನ ಒಪ್ಕೊಳ್ತಾರ ಬಿಡ್ತಾರಲ್ಲ, ನೀವು ಮಕ್ಕಳ ಹಿತದೃಷ್ಟಿಯಿಂದ ನಿಮ್ಮ ಆಸ್ಪತ್ರೆ ಹೆಂಗೂ ಇದ್ದೇ ಇದೆ, ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅವರು ಅಕ್ಸೆಪ್ಟ್ ಮಾಡಿರ್ತಕ್ಕಂಥ ಹಾಸ್ಪಿಟಲ್ ಫೆಸಿಲಿಟಿ ಇದೆ, ಆದ್ರೆ ಪೇಷಂಟ್ಸ್ ಇಲ್ಲ ನಿಮ್ಮಲ್ಲಿ, ಪೇಷಂಟ್ಗಳ ಸಂಖ್ಯೆ ಬೇಕು. ಅದಕ್ಕೆ ನೀವು ದಯವಿಟ್ಟು ಇದನ್ನ ಇಲ್ಲಿ ಮಾಡ್ಬೇಕು ಅಂತ ಹೇಳಿದಾಗ ಆಯ್ತು ಸರ್, ಸರ್ಕಾರ ಒಪ್ಪಿದ್ರೆ ನಮ್ಗೇನು ಅಭ್ಯಂತರ ಇಲ್ಲ ಅಂತ ಹೇಳಿದರೆ, ದಯವಿಟ್ಟು ಇದೊಂದು ಪ್ರಯೋಗ ನಾವು ಮಾಡ್ಬೇಕಾಗತ್ತೆ. ಒಂದು ಪ್ರಯತ್ನ ಇಲ್ಲಾದಾಗ ತಾಲೂಕು ಮಟ್ಟದ ಆಸ್ಪತ್ರೆಗಳಿಗೆ ಒಳ್ಳೆ ರೀತಿಯಾದಂಥ ಗುಣಮಟ್ಟದ ಚಿಕಿತ್ಸೆ, ಉತ್ತಮ ಮಟ್ಟದ ಚಿಕಿತ್ಸೆ ಸಿಗುವಂಥದ್ದಕ್ಕೆ ವೈದ್ಯಕೀಯ ಕಾಲೇಜಿನ ಒಂದು ಅನ್ನೋ ಒಂದು ಸಂಬಂಧ ಬೆಳೀತದೆ ಮತ್ತು ಸ್ವಚ್ಛತೆ ಬಹಳ ಮುಖ್ಯವಾಗಿ ಅಲ್ಲಿ ಕಾಪಾಡುವಂಥದ್ದಕ್ಕಾಗುತ್ತೆ. ಇವತ್ತು ಆಸ್ಪತ್ರೆಗಳಲ್ಲಿ, ಟಾಯ್ಲೆಟ್ ಅಲ್ಲಿ ಮತ್ತೊಂದು ಕಡೆ ನಾವು ಯಾರು ಹೋಗೋಂಗಿಲ್ಲ, ಆ ಪರಿಸ್ಥಿತಿಗಳಿರ್ತವೆ. ಇವೆಲ್ಲದಕ್ಕೂ ಒಂದು ಪರಿಹಾರ ಸಿಗುವಂಥದ್ದಾಗುತ್ತೆ ಅಂತಕ್ಕಂಥ ಒಂದು ಪ್ರಯತ್ನ ಇದೆ. ಅದರಿಂದ ದಯವಿಟ್ಟು ತಾವು ಈ ಕಡೆ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಪ್ರಯತ್ನ ನಮ್ಮ ಸರ್ಕಾರದ ಅವಧಿಯಲ್ಲಿ ನಾವು ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾನು ಮಾನ್ಯ ದಿನೇಶ್ ಗುಂಡೂರಾವ್ ಅವ್ರಿಗೆ ನಿರಂತರವಾಗಿ ಅವರು ನನಗೆ ಈ ವಿಚಾರದಲ್ಲಿ ಬೆಂಬಲವಾಗಿ ನಿಂತಿದ್ದಾರೆ. ಅವ್ರು ಹೇಳಿದ್ರು, ನೀವು ನಂದೇನಿಲ್ಲ, ನೀವು ಅದು ಕ್ಲಿಯರ್ ಮಾಡಿಸ್ಕೊಂಡ್ ಬನ್ನಿ, ನಾನು ನಿಮ್ಮ ಪರ ಇದ್ದೀನಿ ಅಂತ ಹೇಳಿದ್ರು. ಕ್ಯಾಬಿನೆಟ್ಗೆ ಘಟನೋತ್ತರ ಅನುಮೋದನೆ ಮಾಡಿಸ್ಕೊಟ್ರು, ಮುಖ್ಯಮಂತ್ರಿಗಳ ಹತ್ರ ಸೈನ್ ಮಾಡಿಸಿ ಘಟನೋತ್ತರ ಅನುಮೋದನೆ ಮಾಡಿದ್ರು. ನಂತರ ಅದು ಈ ಟೆಂಡರ್ ಪ್ರಕ್ರಿಯೆ ಎಲ್ಲ ಲೇಟ್ ಆಗಿದ್ರಿಂದ ಮತ್ತೆ ಕ್ಯಾಬಿನೆಟ್ ಬಂದು ಪಾಸ್ ಆಯ್ತು. ಬಟ್ ಅವರು ನನಗೋಸ್ಕರ, ನಾನು ನಿಮ್ಗೋಸ್ಕರ ಅದನ್ನ ಘಟನೋತ್ತರ ಅನುಮೋದನೆ ಮಾಡಿಸ್ಕೊಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಹತ್ರ ಸೈನ್ ಮಾಡಿಸ್ಕೊಂಡಂಥದ್ದು. ಇವೆಲ್ಲ ಈ ರೀತಿ ಸಂಪೂರ್ಣವಾಗಿ ಅವ್ರು ನಮ್ಮ ಜೊತೆ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಗೆಲ್ರಿಗೂ ಬಹಳ ಆತ್ಮೀಯ ಸ್ನೇಹಿತರು. ನಾವೆಲ್ಲರೂ ರಾಜಕಾರಣದಲ್ಲಿ ಅವರು ನಮ್ಗಿಂತ ಒಂದು ಅವಧಿ ಮುಂಚಿತವಾಗಿ ರಾಜಕಾರಣ ಪ್ರವೇಶ ಮಾಡಿದ್ರು. ಅವ್ರ ತಂದೆಯವರು ನಮ್ಮ ತಂದೆಯವರು ಒಟ್ಟಿಗೆ ರಾಜಕೀಯ ಪ್ರಾರಂಭ ಮಾಡಿದ್ರು 72ರಲ್ಲಿ. ಇವ್ರು ಸ್ವಲ್ಪ ನಮ್ಗೆ ಒಂದು ಸ್ವಲ್ಪ ಸೀನಿಯರ್ ಆದ್ರು, ಆಮೇಲೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ್ರು. ರಾಜಕಾರಣದಲ್ಲಿ ಅವರು ಸೋಲಿಲ್ದಿರ ಇವತ್ತು 5-6ನೇ ಬಾರಿ ಇವತ್ತು ಗೆದ್ದು ಇವತ್ತು ಅವರು ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಒಬ್ಬ ಹಿರಿಯ ನಾಯಕರ ಸಾಲಿನಲ್ಲಿ ಭವಿಷ್ಯತ್ತಿನ ನಾಯಕರಾಗಿ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾಮಾಣಿಕವಾಗಿ ಅವರು ಇವತ್ತು ಅವರ ಅಳಿಲು ಸೇವೆಯನ್ನ ಮಾಡ್ತಕ್ಕಂಥ ಜೊತೆಗೆ ಅವ್ರು ಯಾವುದೇ ಇಲಾಖೆ ತೆಗೆದುಕೊಳ್ಳಿ, ಹಿಂದೆ ಆರೋಗ್ಯ ಮತ್ತು ಏನು ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಇತ್ತು, ಆಹಾರ ಮತ್ತು ನಾಗರಿಕ ಸರಬರಾಜು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ಅದ ಒಂದೇ ತಾನೆ, ಅದಾದ್ಮೇಲೆ ಅದನ್ನ ಬಹಳ ಜವಾಬ್ದಾರಿಯಿಂದ ಮಾಡಿದ್ರು. ಅನ್ನಭಾಗ್ಯ ಕಾರ್ಯಕ್ರಮ ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಏನು ಆಹಾರ ಮತ್ತು ನಾಗರಿಕ ಪೂರೈಕೆಗಳ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವರು ಮಾನ್ಯ ಸಿದ್ದರಾಮಯ್ಯನವರ ಹಿಂದಿನ ಅವಧಿಯಲ್ಲಿ ಅವರು ಅದನ್ನ ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಈಗಲೂ ಅಷ್ಟೇ ಆರೋಗ್ಯ ಇಲಾಖೆ, ನಾನು ಅವ್ರಿಗೆ ಹೇಳಿದೆ, ನಮ್ಮ ಪೋರ್ಟ್ಫೋಲಿಯೋ ಅಲೋಕೇಶನ್ ಆದಾಗ ನಾವು ಮಾತಾಡ್ಕೊಂಡ್ವಿ, ನೀವು ಇಂಜಿನಿಯರು, ನೀವು ನಮ್ಮ ಇಲಾಖೆ ಇದ್ದಿದ್ರೆ ನಿಮ್ಗೆ ಚೆನ್ನಾಗಿರ್ತಾ ಇತ್ತು, ನಾವು ಡಾಕ್ಟ್ರು, ನಾವು ಆರೋಗ್ಯ ಇಲಾಖೆ ಇದ್ರೆ ಚೆನ್ನಾಗಿರ್ತಾ ಇತ್ತು ಅಂದ್ರೆ ನಂದೇನಿದೆ ಡಾಕ್ಟ್ರೆ, CM ಸಾಹೇಬ್ರು ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಆದ್ರೆ ಇವತ್ತು ಬಹುಶಃ ನಾನೇನಾದ್ರೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವನಾಗಿದ್ರು ಸಹ ಅವರು ಇವತ್ತು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಯಾವ ರೀತಿ ವಿಷಯಗಳನ್ನ ಮೆಡಿಕಲ್ ಟರ್ಮಿನಾಲಜೀಸ್ನ ಯಾವ್ಯಾವ ಡ್ರಗ್ಸ್ ಇಶ್ಯೂ ಯಾವ ರೀತಿ ನಿಮ್ಗೆ ಗೊತ್ತಿದೆ, ಏನೇನು ಬಾಣಂತಿಗಳ ಈ ಸಾವು ಇವೆಲ್ಲ ಯಾವ ರೀತಿ ಸಮಸ್ಯೆ ಆಯ್ತು, ಬಹಳಷ್ಟು ಏನು ಅವರು ಪರಿಣಾಮಕಾರಿಯಾಗಿ ಆ ಇಲಾಖೆಯ ಜವಾಬ್ದಾರಿಯನ್ನ ಬಹಳ ಅಚ್ಚುಕಟ್ಟಾಗಿ ಅವರು ನಿರ್ವಹಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಬಹುಶಃ ಯಾವುದೇ ಇಲಾಖೆ ಅವ್ರಿಗೆ ಕೊಟ್ಟರು ಕೂಡ ಅವರು ಬಹಳ ಅಚ್ಚುಕಟ್ಟಾಗಿ ಜನರ ಒಂದು ಮೆಚ್ಚುಗೆಯನ್ನ ಪಡಿತಕ್ಕಂಥ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಕ್ಕಂಥ ಒಂದು ಚಾಕಚಕ್ಯತೆ ಅವರಲ್ಲಿದೆ. ಅವ್ರು ಅದೇ ರೀತಿ ಬೆಳೀಲಿ, ಒಳ್ಳೇದಾಗ್ಲಿ, ನಮ್ಮ ನಿಮ್ಮ ಸ್ನೇಹ ಇದೇ ರೀತಿ ಮುಂದುವರಿಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ತಾವು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಎಲ್ಲರ ಒಂದು ಗೌರವಕ್ಕೆ ತಾವು ಪಾತ್ರರಾಗಿದ್ದೀರಾ. ಮತ್ತೊಮ್ಮೆ ನನ್ನ ಕ್ಷೇತ್ರದ ಎಲ್ಲ ಹಿರಿಯ ಕಿರಿಯ ಮತ್ತು ಎಲ್ಲ ಆತ್ಮೀಯ ಜನರ ಪರವಾಗಿ ನಾನು ನನ್ನ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.